ಕೃಷ್ಣಾಮೃತ ಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಪುರಾಣಗಳ ಸಂಗ್ರಹದ ಮಾತು. ಇದ್ಯಾವುದೂ ಕೂಡ ಆಚಾರ್ಯರ ಸ್ವಂತ ಮಾತಲ್ಲ. ಪುರಾಣದಲ್ಲಿ ಬಂದ ಸಂಗತಿಗಳನ್ನೇ ಆರಂಭದ ಮಂಗಲ ಪದ್ಯ ಬಿಟ್ರೆ ಉಳಿದದ್ದೆಲ್ಲವೂ ಉಪನಿಷತ್ತುಗಳೋ ಪುರಾಣಗಳೋ ಅಲ್ಲಿಂದ ಎತ್ತಿಕೊಟ್ಟ ಮಾತು. ಯಾಕೆಂದ್ರೆ ಇದು ಶಾಸ್ತ್ರ ವೇದವ್ಯಾಸರ ಆ ಹೃದಯದಲ್ಲಿ ಏನಿದೆಯೋ ಅದನ್ನೇ ಆಚಾರ್ಯರು ನಮ್ಮ ಮುಂದೆ ತೆರೆದಿಡುವ ಪ್ರಯತ್ನವನ್ನ ಮಾಡಿರುವುದು. ಹಾಗಾಗಿ ಈ ಮಾತಿನ ಮೂಲಕ ಅರ್ಚನೆ ಅಂದ್ರೆ ಏನು, ಅಥವಾ ಸ್ಮರಣೆ, ಅಥವಾ ಪೂಜೆ, ಅಥವಾ ಯಜ್ಞ, ಈ ಎಲ್ಲದಕ್ಕೂ ಎಷ್ಟು ಮಹತ್ವ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತಿದ್ದಾರೆ. ಬುದ್ಧ್ವಾ ಬುದ್ಧ್ಯಾ ಬುದ್ಧ್ವಾ ವದಸ್ವೈನಂ ಹರಿರಿತ್ ಹರಿರಿತ್ಯಕ್ಷರದ್ವಯಂ ಸ್ಮರಣಾದೇವ ಕೃಷ್ಣಸ್ಯ ನ ಪುನರ್ಜಾಯತೆ ಕ್ವಚಿತ್. ಬುದ್ಧ್ಯಾ ವಿವೇಕದಿಂದ, ಬುದ್ಧ್ವಾ ತಿಳಿದು, ಏನಂ ಈ ನಾರಾಯಣನನ್ನು, ಹರಿಹಿ ಹರಿ ಎನ್ನುವುದಾಗಿ, ಅಕ್ಷರದ್ವಯಂ ವದಸ್ವ, ಹರಿಹಿ ಇತಿ ಅಕ್ಷರದ್ವಯಂ ವದಸ್ವ, ಎರಡಕ್ಷರವನ್ನ ಗಟ್ಟಿಯಾಗಿ ಹೇಳು. ಸ್ಮರಣಾದೇವ ಕೃಷ್ಣಸ್ಯ ನ ಪುನರ್ಜಾಯತೆ ಕ್ವಚಿತ್. ಸ್ಮರಣಾದೇವ, ಸ್ಮರಣಾತ್ ಅಂತಂದ್ರೆ ನೆನಪಿಸಿಕೊಳ್ಳುವುದರಿಂದಲೇ, ಕೃಷ್ಣಸ್ಯ ನ ಪುನರ್ಜಾಯತೆ ಭುವಿ, ನ ಪುನಃ ನ ಪುನಃ ಜಾಯತೆ ಕ್ವಚಿತ್, ಮತ್ಯಾವತ್ತೂ ಕೂಡ ಹುಟ್ಟಿ ಬರುವಂತ ಸ್ಥಿತಿ ಆತನಿಗಿಲ್ಲ. ಬುದ್ಧಿಯ ಮೊದಲನೇದು ಬುದ್ಧಿಯ, ಎರಡನೇದು ಬುದ್ಧ್ವಾ, ಬುದ್ಧಿಯಿಂದ ತಿಳಿದು ವಿವೇಚನೆಗೆ ಒಳಪಡಿಸಿ ಅಂತ ಅರ್ಥ. ಯಾಕೆಂದ್ರೆ ನಮ್ಮ ಆಲೋಚನೆಯಲ್ಲಿ ಸರಿತಪ್ಪುಗಳನ್ನ ವಿವೇಚಿಸುವ ಫ್ಯಾಕ್ಟರ್ ಬುದ್ಧಿ. ಮನಸ್ಸು ಸ್ವೀಕಾರ ಮಾಡ್ಬಿಡುತ್ತೆ ಅಷ್ಟೇ, ಅದಕ್ಕೆ ಬೇಕು ಅಂತನೋ ಬೇಡ ಅಂತನೋ ಅದಕ್ಕೆ ನಿಶ್ಚಯ ಇಲ್ಲ. ಬೇ ಇಷ್ಟ ಆಗ್ಬಿಡುತ್ತೆ, ಕೆಲವೊಮ್ಮೆ ಹೂ ಅಂದ್ಬಿಡುತ್ತೆ, ಕೆಲವೊಮ್ಮೆ ಬೇಡ ಅಂದ್ಬಿಡುತ್ತೆ.
ಅದಕ್ಕೆ ಲಾಜಿಕ್ ಇರಲ್ಲ. ಆದ್ರೆ ಬೇಕು ಅಂತ ರೋಗ ಇಂಥ ಪ್ರಸಂಗ ಬಂದಾಗ ಮದ್ದು ತಗೊಳ್ಬೇಕು, ವಸ್ತುತಃ ಅದು ಇಷ್ಟ ಇರುದಿಲ್ಲ. ಆದ್ರೆ ಬುದ್ಧಿ ಹೇಳುತ್ತೆ, ನೀನು ಆ ಮದ್ದು ತಗೊಂಡ್ರೆ ಮಾತ್ರ ರೋಗ ಗುಣ ಆಗತ್ತೆ ಅನ್ನೋದಕ್ಕೋಸ್ಕರ ಆವಾಗ ಬುದ್ಧಿ ಕೆಲಸ ಮಾಡುತ್ತೆ. ಹೇಗೋ ಹಾಗೆ ಪ್ರಪಂಚದ ವಸ್ತುಗಳ ವಿಷಯದಲ್ಲಿ ಇದು ಬೇಕು ಅಂತ ಆಸೆ ಪಟ್ಟಾಗ ವಿವೇಚನೆಯಿಂದ ಯೋಚಿಸಿದ್ರೆ ಆ ವಸ್ತು ಅನ್ನೋದು ಶಾಶ್ವತವಾದ ಜೀವನಿಗೆ ಏನು ಅಗತ್ಯವಾದದ್ದಲ್ಲ. ಈ ಕಾಲಕ್ಕೆ ಅದು ಅವನ ಹೊಟ್ಟೆ ತುಂಬಿಸಿರಬಹುದು ಅಥವಾ ತಾತ್ಕಾಲಿಕ ಸೌಖ್ಯವನ್ನು ನೀಡಿರಬಹುದು. ಆದ್ರೆ ಅದಿಲ್ಲದೆ ನನಗೆ ಬದುಕೇ ಇಲ್ಲ ಅಂತ ಅವನು ಚಿಂತಿಸುವಷ್ಟು ಅದನ್ನ ಹಚ್ಚಿಕೊಂಡಿದ್ದಾನೆ ಅಂದ್ರೆ ಅವನ ಬುದ್ಧಿಯಲ್ಲಿ ಎಡವಿದ್ದಾನೆ ಅಂತ ಅರ್ಥ. ಯಾವಾಗಲೂ ನಮ್ಮ ಜೊತೆಗಿದ್ದು ನಮಗೆ ಎಲ್ಲ ಕಾಲದಲ್ಲೂ ಸಂಬಂಧಿಯಾಗಿ, ಎಲ್ಲ ಕಾಲದಲ್ಲೂ ಕಾಪಿಗನಾಗಿ ಕಂಗೊಳಿಸುವವನು ಭಗವಂತ ಅನ್ನೋದು ಗೊತ್ತಾದ್ರೆ ಆಗ ಹರಿ ಅನ್ನೋ ಎರಡಕ್ಷರ ಸಾಕು ಇಡೀ ಬದುಕಿನ ಎಲ್ಲಾ ಚಿತ್ರಣವನ್ನು ಬದಲಿಸ್ಲಿಕ್ಕೆ. ಶ್ರದ್ಧೆಯಿಂದ ಭಕ್ತಿಯಿಂದ ಹರಯೇ ನಮಃ ಅಂತ ಇದು ಭಾಗವತ ಹೇಳಿದ ಮಾತು. ಯಾರು ಜೋರಾಗಿ ಯಾರೇ ಎದುರುಗೊಂಡಾಗಲೂ, ಕೆಲವರು ಈ ನಾವು ಒಬ್ರು ಎದುರುಗೊಂಡಾಗ ಗ್ರೀಟ್ ಮಾಡೋದಿದೆಯಲ್ವಾ, ಅದನ್ನ ಭಾಗವತ ಹೇಳುದು ಹರಯೇ ನಮಃ ಅಂತ ಎದುರುಗಡೆಯವರು ಸಿಕ್ಕಿದಾಗ ಅವರನ್ನ ಗ್ರೀಟ್ ಮಾಡ್ಬೇಕು ಅಂತ. ಇತಿ ಉಚ್ಚೈಹಿ, ಹೀಗೆ ಜೋರಾಗಿ ಯಾರು ಹೇಳ್ಕೊಳ್ತಾನೋ ಅವನಿಗೆ ಅವನ ಧ್ವನಿ ಅದು ಎಷ್ಟು ದೂರದ ತನಕ ಸಾಗುತ್ತೋ ಅಷ್ಟು ರಾಶಿ ಅವನ ಪುಣ್ಯ. ಒಟ್ಟು ತಾತ್ಪರ್ಯ ಭಗವಂತನ ಸ್ಮರಣೆ. ಕೆಲವರು ಹರಿ ಓಂ ಅಂತಾರೆ, ಹರಯೇ ನಮಃ ಅಂತಾರೆ, ಕೃಷ್ಣಾಯ ನಮಃ ಅಂತಾರೆ, ನಮೋ ವೆಂಕಟೇಶಾಯ ಅಂತಾರೆ, ಜೈ ಜಗನ್ನಾಥ ಅಂತಾರೆ, ರಾಧೆ ರಾಧೆ ಅಂತಾರೆ, ಒಂದೊಂದ್ ಕಡೆ ಜೈ ಶ್ರೀರಾಮ್ ಅಂತಾರೆ, ಜೈ ಬದ್ರಿ ವಿಶಾಲ್ ಅಂತಾರೆ, ಜೈ ಗಂಗಾ ಮಾತಾ ಅಂತಾರೆ. ಒಂದೊಂದ್ ಕಡೆ ಒಂದೊಂದ್ ತರದ ಗ್ರೀಟಿಂಗ್ಸ್ ಇದೆ. ಆದ್ರೆ ಇಲ್ಲಿ ಭಗವಂತನ ನಾಮಸ್ಮರಣೆ ಹರಿ ಅನ್ನುವುದು ನಮ್ಮೆಲ್ಲರ ಅಂತರಂಗದ ಕೊಳೆಯನ್ನ ಪರಿಹರಿಸುವಂಥದ್ದು. ಪಾಪಗಳನ್ನ ಎಂಥ ದುರ್ವಿಧಿಯಿಂದ ಕೂಡಿದ ಪಾಪ ಇದ್ರೂ ಕೂಡ ಹರಿ ಅನ್ನುವ ನಾಮಸ್ಮರಣ ಪರಿಹರಿಸತ್ತೆ. ಹರಿರಿತ್ಯಕ್ಷರದ್ವಯಂ ವದಸ್ವ ಮನಸ್ಸಿನಲ್ಲಿ ಭಗವಂತನನ್ನು ತುಂಬಿಕೊಂಡು ಹರಿ ಅನ್ನುವ ಎರಡಕ್ಷರವನ್ನು ಜೋರಾಗಿ ನುಡಿ. ಕೃಷ್ಣನನ್ನ ನೆನೆದರೆ ಸಾಕು, ಮತ್ತೆ ಎಲ್ಲೂ ಹುಟ್ಟುವುದೇ ಇಲ್ಲ. ಸ್ಮರಣಾದೇವ ಕೃಷ್ಣಸ್ಯ, ಸ್ಮರಣೆ ಮಾಡಿದ್ರೇನೆ ಎಷ್ಟೋ ಪುಣ್ಯ ಇದೆ. ಗಟ್ಟಿಯಾಗಿ ಹೇಳಿ ಹತ್ತಾರು ಮನಸ್ಸುಗಳಿಗೆ ಈ ನಾಮದ ಬಲವನ್ನ ತುಂಬಿ ಅವರಿಗೆಲ್ಲ ಸ್ಮರಣೆ ಬರುವಂತೆ ಮಾಡಿದ್ರಿಂದಾಗಿ ಇನ್ನೆಷ್ಟು ಪುಣ್ಯ ಬರುವುದಿಲ್ಲ. ನಾವು ನಾಚಿಕೆ ಪಟ್ಟುಕೊಂಡು ಹೇಳ್ಬೇಕಾದ್ದಲ್ಲ ಭಗವಂತನ ನಾಮಸ್ಮರಣೆ. ಕಾಲದೇಶ ನೋಡ್ಕೊಳ್ಬೇಕು ಅನ್ನೋದು ಸತ್ಯ. ಆದ್ರೆ ಭಗವಂತನ ಜಾಗದಲ್ಲೇ ಇದ್ದಾಗ್ಲೂ ನಾವು ಊಟದಲ್ಲಿ ಕೂತಾಗ, ಭಗವಂತನ ಜಾಗದಲ್ಲಿ ಇದ್ದಾಗ, ಅವನದ್ದೇ ಸತ್ಸಂಗದಲ್ಲಿ ನಾವು ಸೇರಿಕೊಂಡಾಗ ಎಲ್ರು ಹೇಳ್ತಾರೆ ಗೋವಿಂದ ಅನ್ನಿ ಗೋವಿಂದ ಅಂತ. ನಮ್ಗಾಗ್ಲೂ ಸಂಕೋಚ, ಅಯ್ಯೋ ಎಲ್ರು ಹೇಳ್ತಾರಲ್ಲ ನಾವೇ ಯಾಕೆ ಹೇಳ್ಬೇಕು. ಅಂಥ ಸಮಯದಲ್ಲೇ ನಾವು ಸಂಕೋಚ ಬಿಟ್ಟು ಗಟ್ಟಿಯಾಗಿ ಹೇಳೋದು ಅಭ್ಯಾಸ ಮಾಡಿದ್ರೆ ಬೇರೆ ಸಮಯದಲ್ಲಿ ನಾವು ಒಂದು ಹತ್ತು ಜನರ ಹತ್ರ ಹೇಳಿಸ್ಲಿಕ್ಕಾಗತ್ತೆ. ನಾವು ಮಾತ್ರ ಹೇಳುವುದಲ್ಲ, ಅದು ನಮ್ದು ಒಬ್ಬರದ್ದೇ ಸಾಧನೆ ಅಲ್ಲ. ತಿಳ್ಕೊಂಡದ್ದನ್ನ ಇನ್ನೊಬ್ರಿಗೆ ಹೇಳ್ಬೇಕು. ಹಾಗೆ ಹೇಳಿದಾಗ ಮಾತ್ರ ಅದಕ್ಕೆ ಬೆಲೆ ಬರುತ್ತೆ. ಅದನ್ನಾಗಿ ಹರಿರಿತ್ಯಕ್ಷರದ್ವಯಂ ವದಸ್ವ, ಜೋರಾಗಿ ಹೇಳು, ಹೇಳಿಸು. ಹೇಳಿಸು ಅನ್ನುವುದು ಇವಾಗ ಯಾವುದೋ ಈ ಆ ಸಾರ್ವಜನಿಕ ಏನಂತಾರೆ ಈ ಶೋಗಳಲ್ಲೆಲ್ಲ ಹಾಡುಗಳಲ್ಲಿ ಜನರ ಹತ್ರ ಏನೇನೋ ಹೇಳಿಸ್ತಾರೆ. ಅದೇ ಭಗವಂತನ ನಾಮಸ್ಮರಣೆ ಹೇಳಿಸಿದ್ರೆ ಅದರಿಂದ ಅಂತರಂಗವೂ ಶುದ್ಧಿ ಆಗುತ್ತೆ, ಹೊರಗೂ ಮೋಜು ಬರುತ್ತೆ. ಹಾಗಾಗಿ ಅಕ್ಷರದ್ವಯಂ, ಎರಡೇ ಅಕ್ಷರ, ಅದ್ರಲ್ಲಿ ಕಷ್ಟನೂ ಇಲ್ಲ. ತುಂಬಾ ಅಧೋಕ್ಷಜ ಜನಾರ್ದನ ಅಂತೆಲ್ಲ ಆದ್ರೆ ಹೇಳಲಿಕ್ಕೆ ನಂಗೆ ನಾಲಿಗೆ ತಿರುಗಲ್ಲ ಅಂದ್ರೆ ಹರಿ ಹರಿ ರೀತಿ ಅಕ್ಷರದ್ವಯಂ, ಎರಡೇ ಅಕ್ಷರದ ಹರಿ ಅನ್ನುವ ಶಬ್ದವನ್ನು ಜೋರಾಗಿ ಹೇಳಲಿಕ್ಕಾಗಲ್ವೇನು? ಹರೇ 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 ಮೇ ಹರಪಾತಕಾನಿ, ಹರೇ ಹರೇ ಮೇ ಕುರುಮಂಗಲಾನಿ, ಹರೇ ಹರೇ ಮೇ ತವ ದೇಹಿ ದಾಸ್ಯಂ, ಹರೇ ಹರೇ ಮೇ ತ್ವಯಿ ಭಕ್ತಿರಸ್ತು ಅನ್ನೋದನ್ನೇ ಹರಿಯ ನಾಮಸ್ಮರಣೆಯ ಜೊತೆಗೆ ತಮ್ಮ ಪ್ರಾರ್ಥನೆಯ ಸ್ವರೂಪವನ್ನ ಜನರ ಕಿವಿಗೆ ಬೀಳುವಂತೆ ಮಾಡಿ ಅದನ್ನ ಪ್ರಾರ್ಥಿಸಿದ್ರೆ ಭಗವಂತನ ಅನುಗ್ರಹ ಇನ್ನಷ್ಟು ಹೆಚ್ಚುತ್ತೆ. ಸ್ಮರಣಾದೇವ ಕೃಷ್ಣಸ್ಯ, ಕೃಷ್ಣನ ಸ್ಮರಣೆ ಮಾಡಿದ್ರೆ ಸಾಕು. ಅದರಲ್ಲೂ ಕಲಿಯುಗದಲ್ಲಿ ಪಾಪಗಳ ದೊಡ್ಡ ಮೂಟೆ ನಮ್ಮ ಬೆನ್ನಿಗೆ ಅಂಟಿಕೊಂಡು ಎಳಿಲಿಕ್ಕಾಗದೆ ಒದ್ದಾಡ್ತಾ ಹೋಗ್ತಾ ಇರ್ತೀವಿ. ನಾವು ಎಳಿತಾ ಇದ್ದೇವೆ ಅನ್ನೋದು ಗೊತ್ತಾಗದಷ್ಟು ನಾವು ನಮ್ಮ ಮೈ ಮೇಲೆ ಪ್ರಜ್ಞೆ ತಪ್ಪಿದೆ.
ಇಷ್ಟು ದೊಡ್ಡ ಗಂಟನ್ನು ಎಳ್ಕೊಂಡು ಹೋಗ್ಬೇಕಾಗಿದೆ, ಯಾಕೋ ಅದು ಔದಾಸೀನ್ಯ ಅನ್ಸುತ್ತೆ, ಒಳ್ಳೆ ಕೆಲಸದಲ್ಲಿ ಆಸಕ್ತಿ ಕಮ್ಮಿ ಅನ್ಸುತ್ತೆ, ಒಳ್ಳೆ ಚಿಂತನೆಗಳಲ್ಲಿ ಕೂತ್ರೆ ಮನಸ್ಸು ಜಾರತ್ತೆ, ಯಾರಾದ್ರೂ ಒಳ್ಳೇದ್ ಮಾಡ್ತಾ ಇದ್ರೆ ಅವ್ರನ್ನ ಕಂಡ್ರೆ ಕಿರಿಕಿರಿ ಆಗ್ತಾ ಇರುತ್ತೆ, ಯಾರಾದ್ರೂ ಒಳ್ಳೇದ್ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ಎವರ್ಷನ್ ಬರುತ್ತೆ, ಸಿಟ್ಟು ಬರುತ್ತೆ, ನಮ್ಮ ಹಿತಕ್ಕಾಗಿ ಹೇಳಿದಾಗ್ಲೂ ಅದರ ಸಹಜತೆ ಅರ್ಥ ಆಗುದಿಲ್ಲ. ಅಥವಾ ಏನೇ ಮಾತುಗಳು ಬಂದಾಗ್ಲೂ ಪಾಪ ಅಂತ ಅನ್ನೋದು ನಮ್ಮನ್ನ ಆಳ್ತಾ ಇದ್ದಾಗ ಸುತ್ತ ನಡೀತಾ ಇರೋದು ಒಳ್ಳೇದನ್ನು ನಮ್ಗೆ ಅದರಲ್ಲಿ ಬುದ್ಧಿ ಆಗ ಲಾಜಿಕ್ ಏನ್ ಮಾಡುತ್ತೆ ಅಂದ್ರೆ, ನಾವು ಯಾವುದನ್ನ ಸರಿ ಅಂತ ಅನ್ಕೊಂಡಿದೀವೋ ಅದಕ್ಕೆ ಸಂಬಂಧಪಟ್ಟ ಅಂಶಗಳನ್ನು ಮಾತ್ರ ಎತ್ತಿ ಹಿಡಿಯುತ್ತೆ. ಅದರಲ್ಲಿರುವ ಒಳ್ಳೆಯದನ್ನು ಕೆಟ್ಟದಾಗಿಯೇ ಪ್ರತಿಫಲಿಸುವ, ಪ್ರತಿಬಿಂಬಿಸುವ ಸ್ಥಿತಿಗೆ ಮನಸ್ಸು ಹೋಗುತ್ತೆ. ಅದಾಗದಂತೆ ಕೃಷ್ಣ ನಮ್ಮನ್ನ ಕಾಪಾಡು ಅಂತ ಕೇಳುವ ರೀತಿಯಲ್ಲಿ ಸ್ಮರಣಾದೇವ ಮತ್ತೆ ಹುಟ್ಟು ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ನಮ್ಮದೇ ದಡ್ಡತನದ ಮಾತುಗಳು. ನಾವು ಮತ್ತೆ ಮತ್ತೆ ಹುಟ್ಲಿಕ್ಕೆ ಕಾರಣ ಇನ್ಯಾವುದೂ ಅಲ್ಲ, ನಾವೇ ಮಾಡಿಕೊಂಡ ಒಂದಿಷ್ಟು ಕರ್ಮಗಳು. ಹುಟ್ಟಿ ಕೊಟ್ಟು ಹುಟ್ಟು ಹುಟ್ಟದ ಮಂದಿ ಏನು ಪಡೆದಾರು? ಆ ಒಂದು ಪುರಂದರದಾಸರದ್ದು ಯಾರದ್ದು ತುಂಬಾ ಚೆನ್ನಾಗಿ ಹಾಡಿದೆ. ನಾವು ಕೊಟ್ಟು ಹುಟ್ಟಿದ್ರೆ ಮಾತ್ರ ಪಡಿಲಿಕ್ಕೆ ಹಕ್ಕನ್ನ ಪಡೀತೇವೆ ಅಂತ. ಪಾಪವನ್ನೇ ಮಾಡಿ ಹುಟ್ಟಿದ್ರೆ ಆಗ ಅದರ ಪರಿಹಾರ ಒಂದೇ, ಕೃಷ್ಣ ಸ್ಮರಣೆ. ಆ ಸ್ಮರಣೆ ಮಾಡಿ ನ ಪುನರ್ಜಾಯತೆ, ಮತ್ತೆ ಹುಟ್ಟದಂತ ಸ್ಥಿತಿಗೆ ನನಗೆ ಹೋಗುವುದಕ್ಕೆ ಶಕ್ತಿ ಕೊಡು ಅಂತ ಭಗವಂತನಲ್ಲಿ ಕೇಳುವ ಮಾತನ್ನ ಈ ಪದ್ಯದ ಮೂಲಕ ಭಗವಂತ ನಮಗೆ ರಕ್ಷಣೆ ನೀಡ್ಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಇದರ ನಂತರ ನಾವು.